ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸದ್ಗುರು ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವವನ್ನು ಕೋಲಾರ ನಗರದಲ್ಲಿ ಶ್ರೀ ಬಲಿಜ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಬಲಿಜ ಸರ್ಕಾರಿ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಐವತ್ತಕ್ಕೂ ಹೆಚ್ಚು ಪಲ್ಲಕ್ಕಿಗಳ ಮೆರವಣಿಗೆ ಹಾಗೂ ಸರ್ಕಾರಿ ಕಾರ್ಯಕ್ರಮದೊಂದಿಗೆ ವಿಜೃಂಭಣೆ ಸಡಗರದಿಂದ ಆಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ನಗರದ ಟೇಕಲ್ ಸರ್ಕಲ್ನಲ್ಲಿರುವ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಪುತ್ಥಳಿಗೆ ಹೂಮಾಲೆ ಹಾಕಿ ಗೌರವ ಸಲ್ಲಿಸಿದ ನಂತರ ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಕೋಲಾರ ಲೋಕಸಭಾ ಸದಸ್ಯರಾದ ಮಲ್ಲೇಶ್ ಬಾಬು, ಮಾಜಿ ಲೋಕಸಭಾ ಸದಸ್ಯರಾದ ಮುನಿಸ್ವಾಮಿರವರು ಚಾಲನೆ ನೀಡಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ನಂತರ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶ್ರೀ ಯೋಗಿ ನಾರಾಯಣ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೋಲಾರ ಶಾಸಕರಾದ doctor Kothur Manjunath, M L C Inchara Govindaraju, M L C Anil Kumar, Kaivara ತಾತಯ್ಯನವರ ಮಠದ ಪ್ರಮುಖರಾದ ವಾನ್ರಾಸಿ ಬಾಲಕೃಷ್ಣ ಭಾಗವತರ್, ಬಲಿಜ ಸಂಘದ ಕೋಲಾರ ಜಿಲ್ಲಾಧ್ಯಕ್ಷರಾದ ಚಿಟ್ಟಿಬಾಬು ಅಲಿಯಾಸ್ ರಘು, ಬಲಿಜ ಸಂಘದ ಹಿರಿಯ ಮುಖಂಡರು ಹಾಗೂ ನಿವೃತ್ತ ಡಿವೈಎಸ್ಪಿ ವೆಂಕಟಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಆರ್ ಪ್ರಸಾದ್, ಬಲಿಜ ಸಂಘದ ಮುಖಂಡರುಗಳಾದ Suresh Kumar, Janardhan, Venugopal, N Mahesh Babu, Manjunath, C T O Rajesh, S Bhaskar, N Suresh ಮತ್ತಿತರ ಪ್ರಮುಖರು ಹಾಜರಿದ್ದರು. Kittandur Venkataram, Punch T V news, Kolar.
ಜೈ ಬಲಿಜ, ಜೈ ಬೋಲೋ ಕೈವಾರ ತಾತಯ್ಯನವ್ರಿಗೆ ಜೈ, ಬೋಲೋ ಕಾಲಜ್ಞಾನಿ ಮತ್ತು ಕೈವಾರ ತಾತಯ್ಯನವ್ರಿಗೆ ಜೈ, ಬೋಲೋ ಅಮರ್ ನಾರಾಯಣ ಸ್ವಾಮಿಗೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಶಿವ ಎಲ್ಲಿದೆ ಹಿಂದ್ಗಡೆ ಟಿವಿ ಅವರು?
ಕೈವಾರ ತಾತಯ್ಯನಿಗೆ, ಕೈವಾರ ತಾತಯ್ಯನಿಗೆ, ಯೋಗಿ ಕೈವಾರ ತಾತಯ್ಯನಿಗೆ ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ. ಕೋಲಾರ ಬಲಿಜ ಶಕ್ತಿಗೆ, ಕೋಲಾರ ಬಲಿಜ ಶಕ್ತಿಗೆ.
ಕೃಷ್ಣ ದೇವರಾಯರಿಗೆ, ಸಾವಿತ್ರಿ ಬಾಪುಲೆ ಅವ್ರಿಗೆ, ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರಿಗೆ.
ಜೈ ಬಲಿಜ, ಜೈ ಜೈ ಬಲಿಜ. ಕೈವಾರ ತಾತಯ್ಯನವ್ರಿಗೆ ನಮಸುತ್ತಾ ನಮ್ಮ ಕೋಲಾರ ತಾಲೂಕಿನ ಕೈವಾರ ತಾತಯ್ಯನ ಜಯಂತ್ಯೋತ್ಸವದ ಖಜಾಂಚಿ ಆಗಿದ್ದೀನಿ. ನಮ್ಮ ಕೈವಾರ ತಾಲ ಕೋಲಾರ ತಾಲೂಕಿನ ಎಲ್ಲ ಜನರು, ನಮ್ಮ ತಾಲೂಕಿನ ಎಲ್ಲ ಜನರು, ಸಮಸ್ತ ಜನರು ಪಲ್ಲಕ್ಕಿಗಳನ್ನ ತರೋ ತಗೊಂಬರೋ ಮುಖಾಂತರ ಈ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವನ ತುಂಬ ಯಶಸ್ವಿಯಾಗಿ ಪೂರೈಸಿಕೊಟ್ಟಿದ್ದಾರೆ. ಅದಕ್ಕೆ ಸಹಕಾರ ಕೊಟ್ಟ ನಮ್ಮ ಪೊಲೀಸ್ ತಂಡದವರಾಗಿರ್ಬೋದು, ನಮ್ಮ ಮೀಡಿಯಾ ತಂಡದವರು, ಪ್ರೆಸ್ ಅವರಾಗಿರ್ಬೋದು, ಎಲ್ಲರಿಗೂ ನಮ್ಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಹಾಗೂ ಎಲ್ಲ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯವರು ಮತ್ತು ನಮ್ಮ ಎಲೆಕ್ಷನ್ ಎಲೆಕ್ಟೆಡ್ ಬಾಡಿ ಅವರೆಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ
ಗುರು ಯೋಗಿ ನಾರಾಯಣ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿಯನ್ನು ಇವತ್ತು ಕೋಲಾರ ನಗರದಲ್ಲಿ ಬಹಳ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ರಾಹುಕಾಲ ಮುಗಿದ ನಂತರ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಸರಿಸುಮಾರು ಒಂದು ನಲವತ್ತೈದು ಪಲ್ಲಕ್ಕಿಗಳು, ತಾತನೆಯವರ ಪಲ್ಲಕ್ಕಿಗಳು ಚಾಲನೆಗೊಳಿಸ್ತಾ ಇತ್ತು. ಅಲ್ಲಿ ಮಾನ್ಯ ಸಂಸದರಾದಂಥ ಮಲ್ಲೇಶ್ ಬಾಬುರವರು ಹಾಜರಿದ್ದು ಮತ್ತು ಅದೇ ರೀತಿ ಮಾಜಿ ಲೋಕಸಭಾ ಸದಸ್ಯರಾದಂಥ ಸಿ ಮುನ್ಸಾಮಣ್ಣವರು ಮತ್ತು ಸಿ ಎಂ ಆರ್ ಶ್ರೀನಾಥ್ ಅವರು ಆಗಮಿಸಿ ಮೆರವಣಿಗೆಗೆ ಚಾಲನೆ ಕೊಟ್ಟರು. ಅದಾದ ನಂತರ ಎರಡೂವರೆಗೆ ಇಲ್ಲಿ ಶ್ರೀ ಚೆನ್ನಯ್ಯ ರಂಗಮಂದಿರದಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜಿಲ್ಲಾಡಳಿತದ ಸಹಯೋಗದೊಂದಿಗೆ ಕೋಲಾರ ಜಿಲ್ಲಾ ಬಲಿಜ ನೌಕರ ಸಂಘದೊಂದಿಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಜಿ ಮಂಜುನಾಥ್ ಅವರು ಆಗಮಿಸಿದ್ದರು. ಅದರ ಜೊತೆಗೆ ಅನಿಲ್ ಕುಮಾರ್ ಶಾಸಕರು ವಿಧಾನ ಪರಿಷತ್ತು ಮತ್ತು ನಗರಸಭಾ ಅಧ್ಯಕ್ಷರಾದಂಥ ಮಹಾಲಕ್ಷ್ಮಿಯವರು ಅವರು ಸಹ ಬಂದಿದ್ದರು. ಇವರೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ವಿಯಾಗಿದ್ದು, ಎಲ್ಲ ಜನಾಂಗದ ಮುಖಂಡರಿಗೂ ಮತ್ತು ಸರ್ವ ಜನರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆರ್ ಪ್ರಸಾದ್, ನೌಕರರ ಸಂಘದ ಅಧ್ಯಕ್ಷ, ಕೋಲಾರ ಜಿಲ್ಲೆ, ಕೋಲಾರ.